ಬೇಕೇ ಬೇಕು, ಹೋರಾಟ, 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 ಏತಕ್ಕಾಗಿ ಹೋರಾಟ?
ಸ್ನೇಹಿತರೆ, ಈ ಒಂದು ಹೋರಾಟ ಆಗ್ತಿರ್ತಕ್ಕಂಥದ್ದು ಬಂದ್ಬಿಟ್ಟು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ತೋರ್ನಹಳ್ಳಿ ಅನ್ನೋ ಗ್ರಾಮದಲ್ಲಿ ನಡೀತಾ ಇದೆ. ಈ ಒಂದು ಹೋರಾಟ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕೆ ಸಿ ವ್ಯಾಲಿ ಪ್ರಾಜೆಕ್ಟ್ ಚಾಲ್ತಿಯಾಗಿ ಒಂದು ಮೂರು ವರ್ಷದಿಂದ ಚಾಲ್ತಿಯಲ್ಲಿದೆ. ಆದ್ರೂ ನಮ್ಮ ಕೋಲಾರ ಜಿಲ್ಲೆಗೆ ಸೇರಿದಂತಹ ಒಂದು ಹಳ್ಳಿ, ಮೂರ್ನಾಲ್ಕು ಹಳ್ಳಿ ನಮ್ಮೂರ್ ಕಡೆ ಯಾವುದೇ ಕಾರಣಕ್ಕೂ ನೀರಿನ ವ್ಯವಸ್ಥೆ ಮಾಡಲಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿದಂತಹ ಒಂದು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಆದ್ರೆ ಕೋಲಾರ ಜಿಲ್ಲೆಗೆ ಸೇರಿದಂತಹ ಒಂದು ಆ, ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ಕೇವಲ ಒಂದೂವರೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಪೈಪ್ ಲೈನ್ ಹೋಗ್ತಾ ಇದೆ, ಆದ್ರೂ ನೀರಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ಅಂದಿನಿಂದ ಕೇಳ್ಕೊಂಡೇ ಬರ್ತಾ ಇದ್ದೀವಿ, ಆಶ್ವಾಸನೆ ಕೊಡ್ತಾನೆ ಇದ್ದಾರೆ, ಆ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ. ಯಾವುದೇ ನಾಯಕನು ಮಾಡ್ಲಿಲ್ಲ. ಹಂಗಾಗಿ ನಾವು ಅಹ್, ಊರಿನ ಗ್ರಾಮಸ್ಥರೆಲ್ಲ ಸೇರಿ ಹೋರಾಟ ಮಾಡ್ತಾ ಇದ್ದೀವಿ, ನೀರ್ ಬೇಕೇ ಬೇಕಂತ. ಜಿಲ್ಲಾಧಿಕಾರಿಗಳೇ ಬಂದು ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡೋವರೆಗೂ ನಾವು ಹೋರಾಟ ನಿಲ್ಲಿಸಲ್ಲ. ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಈ ವಿಡಿಯೋನ ಜಿಲ್ಲಾಧಿಕಾರಿಗಳವರೆಗೂ ಶೇರ್ ಆಗ್ಬೇಕು. ಈ ವಿಡಿಯೋನ ಆ ತರ ಶೇರ್ ಮಾಡಿ. ಈ ಒಂದು ಭಾಗದಲ್ಲಿ ನಿಜವಾಗ್ಲೂ ಕುಡಿಯೋದಕ್ಕೂ ನೀರು ಅನಾನುಕೂಲ ಆಗ್ತಾ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲ ಸುಟ್ಟೋಗ್ತಾ ಇದೆ. ಹಂಗಾಗಿ ಕೇಳ್ಕೊಂತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.